ಮಗ ಇಲ್ಲವಾ ಇಲ್ಲ ನಿಮ್ಮ ಅತ್ತೆ?
ಅವ ಅದೇ ನಮ್ಮನ ಮನೇಲಿ ಯಾರು ಇದ್ದಿತ್ತಿಲ್ಲ ಅಕ್ಕ ಶಿವಮ್ಮಕ್ಕ. ಇವ ಅಮ್ಮನ ಸರಿ ಕಣ್ಕಣಕ್ಕಿವಲ್ಲ, ಅದಕ್ಕೆ ಮೀನು ಉಜ್ಬಿಟ್ಟು ಸಾರು ಮಾಡ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಉಳ್ಕತ್ತು ಕಣ್ಮವ.
ಅಲ್ಲ ಕಣವ, ಅಯ್ಯೋ ಮನೆಯಲ್ಲೇ ಮಾಡ್ಬಿಟ್ಟು ಒಂಚೂರು ಹೆಸರು ಗಿಸ್ರು ಕೊಡ್ಬೋದಾಗಿತ್ತಲ್ಲ.
ಅಯ್ಯೋ ಬುಡಿ ಮವ, ಪಾಪ ಅತ್ತೆ ನಿಮಗೆ ಗೊತ್ತಲ್ಲ ಎಷ್ಟೊಂದು ಧರ್ಮಿಷ್ಠೆ ಅಂತ. ಇನ್ನು ಅತ್ತೆ ಉಂಡದ ಇಲ್ವೋ ಅಂದ್ಬಿಟ್ಟು ನಾನೇ ಮೀನು ತಗೊಂಡು ಕೊಟ್ಬಿಟ್ಟು ಬರೋದ ಅಂದ್ಬಿಟ್ಟು ಅತ್ತೆ ಹೋಯ್ತಲ್ಲ, ಇನ್ಬಿಟ್ಟು ನಾನು ಹೋಗಿದ್ದೆ.
ಕಣವ, ನಿಮ್ಮ ಅತ್ತೆನೂ ಅಷ್ಟೇ ನಾನು ಅಷ್ಟೇ ಅಷ್ಟೇ ದಾನ ಧರ್ಮ ಮಾಡಿರೋ ಕೈ ಕಣವ ಇದು.
ಅಯ್ಯೋ ಗೊತ್ತು ಬಿಡಿ ಮವ, ಪಾಪ ನೀವು ಎಷ್ಟು ಧರ್ಮಿಷ್ಠರು ಅಂತ.
ಅಯ್ಯ ನಾನು ಎಡ್ತಿ ಊರೇ ಕೊಂಡಾಡ್ತದೆ ಕಣ್ಮಗ. ಎಲ್ಲೋ ಆಗ್ನಾರ್ದವರು ಒಬ್ರು ಇಬ್ರು ಒಂದು ಹತ್ತು ಜನ ಇಪ್ಪತ್ತು ಜನ ಬೊಯ್ಬೋದು ಅಷ್ಟು ಬಿಟ್ರೆ ಇನ್ನೆಲ್ಲರೂ ಹೊಗಳ್ತಾರೆ. ಇಡೀ ಊರೇ ಹೊಗಳ್ತದೆ ಕಣ್ಮಗ, ಇಡೀ ಊರೇ ಹೊಗಳ್ತದೆ ನಮ್ಮ ನನ್ನ ಹೆಡ್ತಿಯ.
ಅಲ್ಲ ಕಣ್ಮವ, ನೀವು ನೋಡೋದು ಇಷ್ಟೊಂದು ಒಳ್ಳೆಯವರು, ಅತ್ತೆನೂ ಅಷ್ಟೊಂದು ಒಳ್ಳೇದು, ಅದು ಹೆಂಗ್ ಮವ ನೀವು ಚುನಾವಣೆ ಸೋತ್ಬಿಟ್ರಲ್ಲ?
ಏ ಚುನಾವಣೆ ಇಲ್ಲ ಮಗ, ಆಗ್ನಾರ್ದವ್ರು ಕುತಂತ್ರ ಮಾಡ್ಬಿಟ್ರು ಕಣವ ಒಳೊಳಗೆ. ನನಗೆ ಇವತ್ತು ಓಟು ಜಾಸ್ತಿ ಬಿದ್ದಿತ್ತು. ಯಾರ್ಯಾರು ಏನೇನು ಮಾಡಿದ್ರು ಏನು ಮಾಡಿ ನಾನು ಅದೊಂದು ಟೈಮಲ್ಲಿ ಚುನಾವಣೆ ಏನಕ್ಕೆ ಟೈಮಲ್ಲಿ ಯಾರೋ ಮಾಡಿಸ್ಬಿಟ್ಟು ಹುಷಾರ್ ತಪ್ಪುಟ್ಟೆ. ಮೂಲು ಮನೆ ಕಬಿಟ್ನಲ್ಲ, ನಾನು ಅತ್ತಾಗ ಹೋಗ್ನಿಲ್ಲ. ಅವ್ರವ್ರ ಇಷ್ಟ ಬಂದಂಗೆ ಏನ್ಕೆ ಮಾಡ್ಕೊಂಡು ಅವನ ತಂಗಿ ಮಗನ್ನ ಗೆಲ್ಸಿದ್ರು. ಇರಲಿ, ಗೆಲ್ಲಿ ಗೆಲ್ಲಿ ಇನ್ನೊಂದ್ಸತಿಗೆ ಗೆದ್ದೇ ಗೆಲ್ತೀನಿ. ಕರೆಕ್ಟಾಗಿ ಲೆಕ್ಕ ಹಾಕಿದ್ರೆ ಈ ಸತಿ ಚುನಾವಣೆಯಲ್ಲಿ ನಾನೇ ಗೆಲ್ಬೇಕಾಗಿದ್ದು. ಬಡಿಯದ ಏನ್ಕೆ ಮಾಡ್ತಾನಲ್ಲ ಅವನ್ನೇ ವಾಸ ಮಾಡ್ಕೊಬಿಟ್ಟಿದ್ರಂತೆ ಇವರು. ಕಾಸು ಕರಿಮಣಿ ಕೊಟ್ಟು ವಾಸ ಮಾಡ್ಕೊಬಿಟ್ಟು ನನಗೆ ಬಂದಿದ್ದು ಓಟ ಅವನು ಬರೆದ್ಬಿಟ್ನಂತೆ. ಅಲ್ಲಾಗಿದ್ದು ನೋಡಿ ಎಡವಟ್ಟು. ಇಲ್ಲ ಅಂದಿದ್ರೆ ಯಾವುದೇ ಕಾರಣಕ್ಕೂ ನಾನು ಸೋಲ್ತಿದ್ದಿಲ್ಲ ಕಣ್ಮಗ. ಅಯ್ಯೋ ಹೋಗ್ಲಿ ಬಿಡು, ತಲೆಗೆಡ್ಸ್ಕೊಳಕ್ಕಿಲ್ಲ. ಈ ಬಾರಿ ಯಾವ್ದಾದ್ರು ಮುಂದಿನ ಸತಿ ಗೆದ್ದೆ ಗೆಲ್ತೀನಿ. ಅದೇಂಗಾರ ಅಲ್ಲಿ ಯಾರು ತಪ್ಸಕ್ಕಾಗಿಲ್ಲ ಕಣ್ಮಗ. ಮುಂದಿನ ಸತಿಗೆ ಜನಗಳು ನನ್ಗೆ ಈಗಲೂ ಬೀದಿಗೆ ಹೋಗಿ ನಿಂತ್ಕೊಂಡ್ರೆ, ಆಚೆ ಬೀದಿಗೆಲ್ಲ ಹೋದ್ರೆ ಕಣ್ಣೀರು ಸುರ್ಸ್ಬಿಡ್ತಾರೆ ಗಳಗಡ ಗಳಗಳನೆ. ಅಯ್ಯೋ ಮರಿಯಣ್ಣ ನೀನು ಗೆಲ್ಬೇಕಾಗಿತ್ತಲ್ಲ ಮರಿಯಣ್ಣ, ಮೋಸದಿಂದ ಗೆದ್ಬಿಟ್ರಲ್ಲ ಅವರು ಅಂತ ಅವ್ರಿಗೆ ತೂ ಅಂತ ಉಗಿತಾರೆ ಕಣವ. ಹಂಗೆ ನಾನು ನನ್ನ ಧರ್ಮ ಇದ್ರೆ ಎಲ್ಲರೂ ಕಾಪಾಡ್ತಾನೆ ಬಿಡು ಮಗ, ತಲೆಗೆಡ್ಸ್ಕೊಬೇಡ ಇವ್ರು.
ಅದು ಸರಿನೇ ಕಂತ ಬಿಡಿ ಮವ, ಪಾಪ ನೀವು ಎಷ್ಟು ಧರ್ಮಿಷ್ಠರು, ಅತ್ತೆ ನೋಡಿ ಎಷ್ಟೊಂದು ಧರ್ಮಿಷ್ಠರು ಅಂತ. ಕೋ ಮೀನು ತಗೊಂಡೋಗಿ ಉಜ್ಜಿಬಿಟ್ಟು ಸಾರು ಮಾಡ್ಕೊಡಕ್ ಹೋಗೋದೆ ನಿಜಕ್ಕೂ ಅದೃಷ್ಟ ಮಾಡಿದೆ ಕಣ್ಮವ ಇಂತೆ ಮನೆ ಸೇರಕ್ಕೆ.
ಹೌದು ಕಣವ, ಊರೇ ಹೋಗ್ಬಿಡ್ತದೆ ಕಣ್ಮಗ. ನೀನು ನಿಜಕ್ಕೂ ಅದೃಷ್ಟನೇ ಮಾಡಿದೀಯೇ, ತಲೆಗೆಡ್ಸ್ಕೊಬೇಡ ನೋಡು ಮಗ. ನಾವು ಧರ್ಮ ಬಿಟ್ಟೆ ಯಾವತ್ತೂ ಹೋಗಿಲ್ಲ ಸರಿಯಾ? ನಿಮ್ಮ ಅತ್ತೆನೂ ಅಷ್ಟೇ ನಾನು ಅಷ್ಟೇ, ನಾವು ಹಂಗಿವಿ. ಏನು ಮಾಡಿ ಆ ಬುಂಡಿ ಅವಳಲ್ಲ, ಆ ಬಡ್ಡೆ ಎತ್ತವ ಮನೆ ಮನೆ ಹಾಳಾಗೋಯ್ತು ಅವರಿಂದ. ಸರಿಲ್ಲ ಅವರು ಕಟ್ಕೋ ಜನ. ಯಾವುದೇ ಕಾರಣಕ್ಕೂ ನಾವು ಇರಲಿ ಇಲ್ದವಲ್ಲಿ ಅವ್ರನ್ನಂತೂ ನಿನ್ನ ಹತ್ರ ಸೇರ್ಸ್ಕೊ ಸರಿಯವಾ?
ಸರಿ ಬಿಡಿ ಮವ, ಅವ್ರನ್ನೇ ಕತ್ರಕ್ ಸೇರ್ಸ್ಕೊಳವ ಸೇರ್ಸ್ಕೊಳಕಿಲ್ಲ ಕಣ. ನಮಗೆ ಹುಚ್ಚ ಅವರು ಸೇರ್ಸ್ಕೊಳಕ್ಕೆ, ನಾವು ಸೇರ್ಸ್ಕೊಳಕಿಲ್ಲ ಕಣ, ಸುಮ್ಕಿರಿ.
ಹೇಳಕ್ಕೆ ಕೇಳು ಮಗ, ನಾನು ಹೇಳ್ದಂಗೆ ನೀನು ಕೇಳ್ಕೊಂಡು ಒತ್ತಡ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಕೆರೆ ಗಿರೆಗೆ ಬಟ್ಟೆ ಮಾತ್ರ ಒಗೆಯಕ್ಕೆ ಹೋಗ್ಬೇಡ.
ಅಲ್ಲ ಕಣ್ಮವ, ಅದಕ್ಕೆ ಅತ್ತೆನ ಕೆರೆ ತಕ ಹೋಗ್ಬೇಡ ಅಂತಂದ್ರೆ ನೀವು ಕೆರೆ ತಕ ಹೋಗ್ಬೇಡ ಅಂತಿದ್ದೀರಿ. ಯಾಕೆ ಏನಾಯ್ತು, ಏನು ಸಮಾಚಾರ? ಕೆರೆಗೂ ನಮಗೂ ಏನು ಸಮಾಚಾರ? ನನಗೆ ಅದೇ ಅರ್ಥ ಆಯ್ತಲ್ಲ ಕಣ್ಮವ.
ನೀರಿನ ಗಂಡ ಅದೇ ಕಣವ ನಮ್ಮ ವಂಶಸ್ಥರಿಗೆ.
ಅಲ್ಲ ಕಣ್ಮವ, ಮತ್ತೆ ಬುಂಡತ್ತೆರು ಅವರೆಲ್ಲವೇ ಅವರೆಲ್ಲ ಹೋಯ್ತಾರೆ, ಮತ್ತೆ ಅವರು ನಿಮ್ಮ ವಂಶದವ್ರೆ ತಾನೆ?
ಆ ಅದೇ ನಮ್ಮ ವಂಶದವರೇ, ನಮ್ಮ ಮನೆಯವ್ರಿಗೆ. ಈಗ ನಾನು ಹೇಳ್ತಿಗೆ ಅದೇ ನಿನ್ನ ಸೌತಿ ಅವಳಿಗೆ. ಈಗ ನಾ ಇನ್ನು ಮುಂದೆ ನನ್ನ ಮನೆ ಜನ ಅನ್ಕೋ, ಬೇರೆ ಸುದ್ದಿ ನಮಗೆ ಬೇಡ. ಅವಳಂತೆ ನಮ್ಮ ವಂಶಸ್ಥೆ ಥೂ ಆ ಬಡ್ಡೆ ಹತ್ರ ಸುದ್ದಿ ಎತ್ಬೇಡ. ನಾನು ಹೇಳೋದು ಕೇಳು. ಏನಪ್ಪ ಅಂದರೆ ನಮ್ಮ ಮನೆ ಜನಕ್ಕೆ ಆಗ್ಬರೋಕಿಲ್ಲ. ಈಗ ನಿಮ್ಮ ಅತ್ತೆನೂ ಮದುವೆ ಆದ್ಲು, ಮದುವೆ ಆದ ಮಾರನಾಗೆ ನಮ್ಮ ಅವ್ವ ಇದ್ದೋಳು ಸುಮ್ಮನೆ ಇರ್ಲಿಲ್ಲ.
ಹೋಗಿ ಬಟ್ಟೆ ಒಕ್ಕ ಬರೋಂತ ಕೆರೆ ಕಳ್ಸೋದು. ಹೋದೋಳೆ ಹೆಂಗಾಗೋಯ್ತು, ಯಾವನ್ನು ತಲೆಗೆಡ್ಸ್ಬಿಟ್ಟು ಕರ್ಕಡೆ ಓಡೋದ್ಲು.
ಹಾಂ
ಮಗ ಇರೋ ವಿಷಯ ಹೇಳ್ತೇವೆ, ಇಲ್ದೋದೇನಾದ್ರು ಹೇಳ್ತಾ ಇದ್ದೇನೆ ನಾನು, ಇರೋ ವಿಷಯ ಹೇಳ್ತೇವನಿ. ನಮಗೂ ನೀರಿಗೂ, ನೀರು ಅಂದರೆ ಕೆರೆ ನೀರು, ನಮ್ಮೂರು ಕೆರೆ ಇಲ್ವಾ, ಅದು ಸರಿಯಿಲ್ಲ. ಆಗ ಓದೋಳು ನೋಡು ನಾನು ಎಂಥ ಸತ್ವಂತ ಪುತುರತ ಅಂತ ಅಲ್ಲೇ ಅರ್ಥ ಮಾಡ್ಕೋ. ಓದ್ಲಾ ಓದೋಳ ಬೇರೆ ಯಾವನಾರು ಆಗಿದ್ರೆ ಯಾವುದೇ ಕಾರಣಕ್ಕೂ ಮನೆ ಒಳಗೆ ಸೇರ್ಸ್ಕೊತಿದ್ದಿಲ್ಲ. ನಿಜವಾ ಇಲ್ವಾ?
ನಿಜ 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 ಕಣ್ಮವ.
ಆಗ ಓದೋಳು ಆರು ತಿಂಗಳು ಬರ್ಲಿಲ್ಲ ಮಗ. ಬಂದಾಗ ಎಷ್ಟು ತಿಂಗಳಾಗಿತ್ತು ಒಳಗೆ ನಿನ್ಗೆ ಗೊತ್ತಾ? ಐದು ತಿಂಗಳು ಬಸ್ರಾಗಿ ಬಂದ್ಲು, ಕೇಳ್ಕೊಬಿಡು. ಆಗ ನಾನು ಎಷ್ಟು ಹೇಳು, ಐದು ತಿಂಗಳು ಬಸ್ರಾಗಿದ್ಲು. ಆಗ ನಾನು ಕಟ್ಕೊಂಡಿರೋ ಎಟ್ಟಿಗೆ ಮೋಸ ಮಾಡಬಾರ್ದು, ಪ್ರಮಾಣ ಸತ್ವಾಗ್ಲೂ ನಾನು ಏನು ಮಾತಾಡಲಿಲ್ಲ, ಬೈನಿಲ್ಲ ಕಣ್ ಮಗ, ಬೈನಿಲ್ಲ ನಾನು. ನಡಿಯೋಕಾಲ ಹೆಂಗೂ ಎಡ್ಗೆ ಎಡಗ್ತದೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬಾರ್ದು ಅಂದ್ಬಿಟ್ಟು ಧೈರ್ಯ ಹೇಳ್ದೆ ನನ್ನ ಎತ್ತಿಗೆ, ಅಂದರೆ ನಿಮ್ಮ ಅತ್ತೆಗೆ ಧೈರ್ಯ ಹೇಳ್ದೆ, ಸುಮ್ಮನಿರು, ನೀನೇನು ಯತ್ನೆ ಮಾಡಬೇಡ, ನಾನು ಇವನಿ, ಅದು ನಿನ್ನ ತಪ್ಪಲ್ಲ, ಕೆರೆ ತಪ್ಪು, ಕೆರೆ ಏರಿ ತಪ್ಪು ಅಂದ್ಬಿಟ್ಟು ನಾನು ನನ್ನ ಹೆಡ್ತಿಗೆ ಧೈರ್ಯ ಹೇಳ್ದೆ. ಹೇಳ್ಬಿಟ್ಟು ಇರ್ಸ್ಕೊಂಡೆ ಮಗ. ಇವತ್ತಿಗೂ ಬಂದ್ಬಿಟ್ಟು ಹೋಯ್ತಾನೆ ಕಣವ, ನಾನು ಬೇಜಾರು ಮಾಡ್ಕೊಂಡಿಲ್ಲ.
ಹಾಂ ನಿಜ ಮಾವ ಹಿಂಗಂತೀರಿ?
ಏ ನಾನು ಸಾವಂತ ಈಗಲೂ ಬರ್ತಾನೆ ಕಣವ, ಬರ್ಲಿ ಬಿಡು. ಈಗ ಅವ್ನ ಮಗನ ನೋಡೋಕ್ಕೆ ಅವ್ನು ಬರ್ಬೇಡ ಅನ್ನೋಕ್ಕೆ ನಾನು ಯಾರವ, ನಾನು ಯಾರು ಹೇಳು?
ಹಾಂ ಸಾವಂತ ಯಾರ ಮಾವ?
ನಿನ್ನ ಗಂಡ ಕಣ, ನಿನ್ನ ಗಂಡ ಇರೋದು ಮಾತಾಡ್ಬೇಕು, ಇಲ್ದೋದೆಲ್ಲ ಮಾತಾಡಿ ನಂಗೆ ಅಭ್ಯಾಸ ಇಲ್ಲ ಮಗ. ನಮ್ಮ ಊರಿನಲ್ಲಿ ಸತ್ಯ ಹರಿಶ್ಚಂದ್ರ ಅಂತ ಕಟ್ಕೊಳ್ಳೋರು ನನ್ನ, ಗೊತ್ತಾ?
ಹಾಂ ಗೊತ್ತಿತ್ತಿಲ್ಲ ಕಣ್ಮವ, ಈಗ ಗೊತ್ತಾಯ್ತು.
ಈಗ ಗೊತ್ತಾಯ್ತವ ನಾನು ಎಂತೇನು ಅಂತ. ಹಂಗೆ ಹೇಳೋದು ಒಂದು ಉದಾಹರಣೆಯ, ಬಂದು ಕೇಳಬೇಕಾ ನಿಮ್ಮ ಅತ್ತೆನೆಯ.
ಏನ ಏನ್ ಕೇಳುವಂತ?
ಏ ಅದೇ ನಮಗೂ ನಮ್ಮ ವಂಶಕ್ಕೂ ಕೆರಗೂ ಆಗ್ಬರಕ್ಕಿವಲ್ಲ ಆ ಸುದ್ದಿ ಹೇಳ್ತಿದೆ ಕಲೆ. ಅದೇ ನೀನು
ಏನು ಏನ್ ಕೆರೆ ಗಿರೆ ಅಂತ ಏನ್ ಬೊಗಳ್ತದೆ ಹಂಗೆ? ಮುಚ್ಚ ಕುತ್ಕೊಳಕಾಯ್ತು ಬಾಯ. ಕೆರೆ ಅಂತೆ ಉಸುವಂತೆ. ನನ್ನ ಕಷ್ಟ ನನಗೆ ಇವನಿಗೆ ಅಂತ ತಿಕ್ ನಾವು ಕುತ್ಕೊ ಸುಮ್ಮನೆ ಬಾಯಿ ಮುಚ್ಕೊಂಡು.
ಕೂತ್ಕಲ್ಲ ನೀನು. ಅಲ್ಲ ಕಲೆ, ನಮ್ಮ ಸೊಸೆಗೆ ಹೇಳ್ಬೇಕು, ಅವಳು ತಿಳ್ಕೊಳ್ಳಿ ಬಿಡು. ಈಗ ಕೆರೆಗೆ ಹೋಗ್ಬೇಡ ಅಂದರೆ ಯಾಕೆ ಮಾವ ಅಂತ ಕೇಳಿದಾಗ ಇರೋ ಈ ಸಹ ಹೇಳ್ಬೇಕು, ಹೇಳ್ಬಿಡ್ದು.
ಏನ್ ಹೇಳ್ದೆ?
ಏನು ಹೇಳನೆ, ಅದೇ ನೀನು ಮದುವೆ ಮಾರನೆಗೆ ಹೋಗ್ಬಿಟ್ಟು ಕೆರೆ ತಕ ಹೋಗಿರೋದಕ್ಕೆ ತಾನೇ ನೀನು ಓಡೋಗಿದ್ದು ನನ್ನ ಸಾವಂತನ ಜೊತೆ. ಹೋಗ್ಬಿಟ್ಟು ಆರು ತಿಂಗಳು ಇದ್ಬಿಟ್ಟು ಹೊಟ್ಟೆಲಿ ಮಗ ಓದ್ಕೊ ಬರ್ನಿಲ್ವಾ, ಅದು ನಂಗೆ ಹೇಳ್ತಾ ಕೂತಿದೆ.
ನಿನ್ ತಿಥಿ ಮಾಡ, ನಿನ್ಗೆ ಅಪ್ಪ ಮಾಡ, ನಿನ್ಗೇನು ಕೇಳಿ ಬಂದಿರೋದು ಯಾವಾಗ? ಅಯ್ಯೋ, ಸೊಸೆ ಏನು ಅನ್ಕೊಳಕಿಲ್ಲ, ನನ್ನ ಬಗ್ಗೆ ತಪ್ಪು ತಿಳ್ಕೊಳಕಿಲ್ವಾ? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಮಗ. ತಾಲ್ ಕೆಟ್ಟೋದಂಗೆ ಒಂದೊಂದ್ಸತಿ ಈ ಸಣ್ಣದ್ರಲ್ಲಿ ಆಟ ಆಡಾಗ ಬಿದ್ಬಿಟ್ಟು ತಲೆಗೆ ಒಂಥರ ಲೂಜಾದಂಗೆ ಆಗ್ಬಿಟ್ಟದೆ. ನರ ಒಂದು ಅತ್ತಾಗಿತ್ತಾಗ ಆಡಾಡದಂತೆ ಅಲ್ಲಾಡ್ದಂಗೆ ಆದದಂತೆ. ಹಂಗಾದಾಗ ಹಿಂಗೆ ಏನೇನೋ ಮಾತಾಡ್ತಾನೆ ಅವ್ನ ಮಾತಾ ನೀನು ನಂಬ್ಕೊಬೇಡ. ಅಯ್ಯೋ, ಒಂದು ಒಂದು ಮಾತು ಅಂತ ಕಟ್ಕೊಂಡು ಕೂತ್ಕೊಂಡಿಯೇ. ಈ ನನ್ನ ಮಗ ಸರಿ ಇಲ್ಲ, ಚೆಂಗುಲ್ ನನ್ನ ಮಗ.
ಕೂತ್ಕೊಳ್ಳೆ, ನಾನು ಯಾವ ಸುಳ್ಳು ಹೇಳ್ತಾ ಇದ್ದಾನೋ, ಹೋಗಿದ್ದಿಲ್ವಲ್ಲ ನೀನು? ಓ ನೀನು ಒಳ್ಳೆ ಸರಿ ಕಲೆ, ನೀನು ಇರೋದು ಮಾತಾಡ್ಬೇಕು ಕಲೆ, ಇಲ್ದೋದೇನು ಹೇಳಿ. ಅವತ್ತು ನಾನು ಒಪ್ಕೊಂಡು ಮನೆ ಒಳಗೆ ಇಸ್ಕೊಳ್ಳಿಲ್ಲ ಅಂದ್ರೆ ನಿನ್ನ ಪರಿಸ್ಥಿತಿ ಬೀದಿ ಬಂದು ಬೀಳ್ತಿದ್ದಿಲ್ವಲ್ಲೇ, ಇಲ್ದೋದು ಯಾರು ಹೇಳರ್ಲೆ? ಓ ನೀನು ಸರಿ ಬಿಡು.
ಆಯ ಮುಚ್ಕೊಂಡು ಕೂತ್ಕೊಂಡೆ ಸರಿ ಆಯ್ತು ನೀನು ಮಗ. ಹೋಗು, ಅದೇನು ನೋಡೋಗಲಿ. ಹಾ ಸರಿ ಕಣತೆ ಆಯ್ತು. ಆಮೇಲೆ ಇವ್ನು ಏನೋ ಅಂದಲ್ಲ ಸುಳ್ಳು ಕಣ್ ಮಗ. ಇವ್ನು ತಲೆ ಲೂಜ್ ಬಂದಂಗೆ ಏನೇನೋ ಮಾತಾಡ್ತಾನೆ, ಅದನ್ನೆಲ್ಲ ನಂಬ್ಕೊಬೇಡ. ಹಾ ಸರಿ ಅತ್ತೆ ಆಯ್ತು. ನಡ್ಲ ನಡ್ಲ ಒಳಿಕೆ
ಏಯ್ ಯಾಕ್ಲೆ ನಾನೆಲ್ಲೇ ಮಾಡಿದೆ?
ನಡಿ ಅಂದೆ.
ಏಯ್ ಸುಮ್ ಕೂತ್ಕೊಳ್ಳೆ, ನಾನೆಲ್ಲೇ ಮಾಡಿದೆ? ಎಲ್ಲಿ ನಡೆಯೇ ನಡೀಕಲೆ ನಾನು? ಓ ಅವತ್ತು ಹಾಕಿರೋ ಗಾಯ ಇನ್ನೂ ಬರೆ ಹಾಕಿರೋದು ಇನ್ನೂ ವಾಸಿ ಆಗಿಲ್ಲ. ನಾನೇನು ಹೇಳ್ಬಾರ್ದೇನು ಹೇಳಿ, ನಾನು ಇರೋ ಇರೋದು ಮಾತಾಡೀನಿ, ನಾನು ಬರೀಕದನು ಹಾಕಿಲ್ಲ ನನಗೆ ಏನು, ನಾನೇ ಸರಿಯಾ ಹೋಗಿ ನ್ಯಾಯ ಕೊಟ್ಬಿಡ್ತೀನಿ, ಬರೆ ಹಾಕ್ತಾಳೆ ಅಂದ್ಬಿಟ್ಟು.
ನಡಿಲ ಒಳ್ಳೆ ಮಾತ ನಡಿ ಅಂದಿದ್ ನೀನ.
ಅಲ್ಲ ಕಣಮಿ, ನಾನೇನಮ್ಮಿ ಮಾಡಿದೆ, ತಪ್ಪು ಮಾಡ್ದಾ ಹೇಳಿ ನೀನೇ? ನಾನು ಏನು ತಪ್ಪು ಮಾಡಿದೆ? ಹಾಂ ನಾನು ನಾವು ಎಂಥವ್ರು ಏನು ಎಂತು ಅಂದ್ಬಿಟ್ಟು ನಾನು ಹೇಳ್ತಿದ್ದು ಸೊಸೆಗೆ, ಅದು ಬಿಟ್ರೆ ಏನು ನಾನು ಯಾಕೆ ಒಳಗೆ ಬರಬೇಕು?
ನಡಿ ಅಂತ ಹೇಳ್ತಾರೆ ನಿನ್ಗೆ ಜಾಸ್ತಿ.
ಮಾತಾಡಿದ್ರೆ ಅಷ್ಟೇ ಮೇಲೆ.
ಸುಮ್ಮನಿರ, ಆಯಿತು, ಆಗಿದಾಯ್ತು, ಹೋಗಿದಾಯ್ತು. ಅಲ್ಲ, ನಾನು ತಪ್ಪು ಹೇಳ್ದ ಅದನ್ನಾರು ಹೇಳ್ಬಿಟ್ಟು ಹೊಡಿ.
ನಡಿಲಾ, ಒಳ್ಳೆ ಮಾತಾಡ ಹೇಳ್ತೀನಿ, ನಡಿ ನಡಿ ಅಂತ ಹೇಳ್ತಾರ ನಿನ್ಗೆ, ನಡಿ ಒಳಿಕೆ ಅಂತ.
ಏ ಸುಮ್ಮನಿರ, ಆಯಿತು ಹೋಗ್ಲಿ, ಸುಮ್ಮನಿರ್ಲೇ ಲೇ ಲೇ ಸುಮ್ಮನಿರು. ನೋಡು, ಅವತ್ತು ಹಾಕಿರೋ ಬರೆ ಗುರ್ತೆ ಹೋಗಿಲ್ಲ ಕಲೆ. ಅದ್ರ ಮೇಲೆ ಬರೆ ಹಾಕಿದ್ರ ಮೇಲೆ ಹಾಕಿದ್ರೆ ಒಸಿನ ಓದದ ಯಾಕೆ? ವ- ಅರ್ಧ ಬರೆ ಹಾಕಿ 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 ರಕ್ತ ಸುಂಡೋ ಕುಂತದೆ. ಎಲ್ಲವ ಅಲ್ಲಿ ಬಸ್ ಅಂತ ಕುಂತ್ಕೊಂಡ್ರೆ ಇದೇನು ಕರ್ಕುಲೋಷಣ ಬರ್ತದಲ್ಲ, ಕರ್ಕುಲೋಷಣ ಬರ್ತದಲ್ಲ ಅಂತಾರೆ. ಹೆಂಗೆ ಹೇಳ್ಕೊಳ್ಳೋಣ ಕುಟೆಲ್ಲವ ನಾನು ಹೇಳು. ಸುಮ್ಮನಿರ್ಲೆ, ಆಯಿತು, ಸುಮ್ಕಿರು.
ನಡಿ ಅಂತ ಹೇಳ್ತಾರ ನಿನ್ಗೆ.
ನೋಡು, ಈಗ ಆ, ಪಂಡಿತರು ತಾನೇ ಹೆಂಗೆ ತಿಕ್ಕತೋರನೆ. ಅವತ್ತಾಗಿರೋ ಬಾರನೇ ವಾಸಿ ಆಗಿಲ್ಲ. ಯಾಕ್ಲೆ ನಾನು ಏನು ತಪ್ಪು ಮಾಡೋದಂದ್ಲೆ? ನಾನು ಒಳ್ಳೇದನ್ನೇ ಕಲಿ ಹೇಳಿದ್ದು. ನಾನು ತಪ್ಪು ಹೇಳೋದ್ನ, ಇಲ್ದೋದು ಹೇಳೋದ್ನ, ಸುಳ್ಳು ಹೇಳೋದ್ನ?
ನಡಿ, ನಾನು ಹೇಳ್ತಾ ಇರೋದು ನಡಿ ಅಂತ.
ಅಯ್ಯೋ, ಇವಳಂತೂ ಬಿಡಕ್ಕಿಲ್ಲ ಬಿಡತ್ತಗೆ. ಅಯ್ಯೋ ಅಯ್ಯೋ, ಬುಳ್ಳೆ ಸಾಕು ಬುಳ್ಳೆ, ಒಂದೇ ಬಾರಿ ಹಾಕಿರೋ ಸಾಕು ಬುಳ್ಳೆ.
ಹುಚ್ಚು ಉಸ್ರು ಉಸ್ರು ಸೊಸೆ ಮನೇಲಿ ಉಸ್ರು ಸುಮ್ಕಿರು ಅಂತ ಹೇಳ್ತಾ ಇರೋದು. ಅದೇ ಅದೇ ಏನವ ಏನು ಯಾರ ಕೂಕೊಂಡ್ರಲ್ಲ ಕಿರ್ಚ್ಕೊಂಡಂಗಾಯ್ತು? ಏ, ಇಲ್ಲ ಕಣ್ ಮಗ, ಯಾರು ಕಿರ್ಚ್ಕೊಂಡ್ರು? ಯಾರು ಇಲ್ಲ ಕಣವ. ಮಾವ ಎಲ್ಲೋಯ್ತು? ಏ, ಮಾವನ ಅದೇ ಬೀದಿಗೆ ಹೋಯ್ತು. ಬೀಡಿ ಬೀಡಿ ತಿರೋಕದೆ ಕಾಸು ಕೊಡು ಅಂದ್ಬಿಟ್ಟು ಇಸ್ಕೊ ಹೋಯ್ತು ಕಣವ. ಹ್ಮ್, ಸರಿ ಕಣತೆ, ಆಯ್ತು, ಹೋಗು ಹೋಗು. ಅಡ್ಗೆ ಮಾಡೋದೇನು?
ಅಯ್ಯೋ ಅಯ್ಯಪ್ಪೋ.
ಅದೇ ಯಾರು ಕಣೋ ಅಯ್ಯಪ್ಪ ಅಯ್ಯಪ್ಪ ಅಂತವ್ರೆ? ಮಾವ ಮಾವನ ರಾಗದಂಗೆ ಕೇಳಿಸ್ತದಲ್ಲ. ಅಯ್ಯೋ ಅದ ಮಗ, ಆ, ಕಾಲಲ್ಲಿ ಮುಳ್ಳು ಮುಳ್ಳು ಚುಚ್ಕೊಬಿಟ್ಟಿತ್ತು, ತೆಗಿ ಅಂತು ಮಾವ ಹೇಳದ್ನಲ್ಲ, ಅದ್ಕಂಗೆ ಕೆಚ್ಕತ್ತು ಕತೆ ಹೋಗು. ಅದೇ ನಿನ್ ಬಂಗ ನೀನು ನೋಡೋಗು. ಮುಳ್ಳು ಚುಚ್ಕೊಂಡಿರೋದು ನೋಡ್ತೀನಿ ನಡ್ರಿ ಮಾವನ. ಅಷ್ಟು ಗಾತ್ರಿ ಮುಳ್ಳ ಅದ್ಯಾವ ಚುಚ್ಕೊಂಡಿತ್ತು? ಅಯ್ಯೋ ಮಗ, ನಿಮ್ಮ ಮಾವ ಒಂದು ಅಡ್ಬಿಟ್ಟಿತ್ತು. ಮತ್ತೆ ತೇವ್ರಿ ಮೇಲೆ ಸಮೇತಕ್ಕೆ ಅಂತ ಹೋಗಿತ್ತಂತೆ, ತೇವ್ರಿ ಮೇಲೆ ಮುಳ್ಳಿತ್ತಂತೆ, ಆ, ಕಾರೆ ಮುಳ್ಳು. ನೋಡ್ಕೊಂಡು ಕುತ್ಕೋಬೇಕು ತಾನೆ, ಕುಂತ್ಕೊಬಿಟ್ಟು ತಿಕ್ ಚುಚ್ಕೊಬಿಟ್ಟದೆ. ಅದ್ ನಂಗೆ ಎಳಿತಿದೆ, ಅದಕ್ಕೆ ಹಂಗೆ ಗಿರ್ಚ್ಕತ್ತಿರೋದು ಕಣವ. ಈಗ ನೀನು ಹೋದ್ರೆ ನಾಚ್ಕೈಕೋ ಮಾವನ್ಗೆ. ಆ ಹ್ಮ್, ಸರಿ ಬಿಡತ್ತೆ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.